ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಅರ್ಧವಾರ್ಷಿಕ ಪರೀಕ್ಷೆ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಒಂದು ಕಾಮ ಐದು ಕಾಮ ಒಂಬತ್ತು ಕಾಮ ಹದಿಮೂರು ಡಾಟ್ ಈ ಸಮಾಂತರ ಶ್ರೇಣಿಯ ಪದವು ಎಪ್ಪತ್ತೇಳು ಆಗಿದೆಯೇ ಎಂಬುದನ್ನು ಸೂತ್ರ ಬಳಸಿ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಒಂದು, ಐದು, ಒಂಬತ್ತು, ಹದಿಮೂರು ಇದು ನಮಗೆ ಕೊಟ್ಟಿರ್ತಕ್ಕಂಥ ಶ್ರೇಣಿ. ಇದರಲ್ಲಿ ಎ ಪದ ಒಂದು, ಡಿ ಪದ A two minus A one is equal to five minus one is equal to four ಆಯಿತು. D is equal to four ಬಂತು. ಅಂದರೆ ಡಿ ಬೆಲೆ ನಾಲ್ಕು, ಎ ಬೆಲೆ ಒಂದು. ಹಾಗೆಯೇ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಶ್ರೇಣಿಯ ಪದ ಅಂದರೆ ಕೊನೆಯ ಪದ A N is equal to ಎಪ್ಪತ್ತೇಳು ಆಗಿದೆ. ಇದರಲ್ಲಿ ಎನ್ ಪದ ನಮಗೆ ಪೂರ್ಣ ಸಂಖ್ಯೆ ಬಂತು ಅಂತಂದು ಹೇಳಿದ್ರೆ ಇದ್ರ ಪದ ಆಗಿದೆ ಅಂತ ಅರ್ಥ, ಪೂರ್ಣಾಂಕ ಆಗಿದ್ರೆ. ಇಲ್ಲ ಅಂದರೆ ಇಲ್ಲ. ಹಾಗಾಗಿ ನಾವು A N is equal to A plus N minus one into D. A N seventy seven, A ಬೆಲೆ ಒಂದು, ಹಾಗೆಯೇ ಎನ್ ಬೆಲೆ ಕಂಡುಹಿಡಿಬೇಕಾಗಿರೋದ್ರಿಂದ ಫೋರ್. ಅಲ್ಲಿಗೆ ಎಪ್ಪತ್ತೇಳು minus one is equal to N minus one into four. ಅಲ್ಲಿಗೆ ಎಪ್ಪತ್ತಾರು ಆಯಿತು. ಈ ನಾಲ್ಕನ್ನು ನಾನು ಡಿವೈಡ್ ಬೈ ತಗೊಳ್ತೀನಿ, is equal to N minus one. ಅಲ್ಲಿಗೆ ಏನಾಯಿತು? ನಾಲ್ಕ ಒಂದ್ಲೆ, ಅಲ್ಲಿಗೆ ಮೂರು ಆರು ಮೂವತ್ತಾರು ಆಯಿತು. ನಾಲ್ಕು ಒಂಬತ್ತಲೆ ಮೂವತ್ತಾರು ಆಯಿತು. ಅಲ್ಲಿಗೆ ಹತ್ತೊಂಬತ್ತು is equal to ನಾಲ್ಕು minus one implies N is equal to ಹತ್ತೊಂಬತ್ತು ಪ್ಲಸ್ ಒಂದು, ಎನ್ is equal to ಇಪ್ಪತ್ತು. ಹಾಗಾಗಿ ಇಲ್ಲಿ ಎಪ್ಪತ್ತೇಳು ಅಂತಕ್ಕಂಥದ್ದು ಒಂದು, ಐದು, ಒಂಬತ್ತು, ಹದಿಮೂರು ಈ ಸಮಾಂತರ ಶ್ರೇಣಿಯ ಪದ ಶ್ರೇಣಿಯ ಪದ ಆಗಿರ್ತಕ್ಕಂಥದ್ದು. ಇದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ. ಇದರಲ್ಲಿ ಏನಿದೆ? ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಮೂರು, ಅದರ ಹತ್ತನೇ ಪದ ಇಪ್ಪತ್ತ್ಮೂರು ಆಗಿದೆ. ಹಾಗಾದರೆ ಶ್ರೇಣಿಯ ಮೊದಲ ಪದವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಶ್ರೇಣಿಯ ಮೊದಲ ಪದವನ್ನು ನಾವು ತಗೊಳ್ಳೋದಾದ್ರೆ ಇದು ಚಾಯ್ಸ್ ಕೊಟ್ಟಿರ್ತಕ್ಕಂಥದ್ದು. ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂದರೆ ಡಿ ಬೆಲೆ ಕೊಟ್ಟಿದ್ದಾನೆ ಮೂರು. ಹಾಗೆಯೇ ಹತ್ತನೇ ಪದ A ten is equal to ಇಪ್ಪತ್ತ್ಮೂರು. ಕಂಡುಹಿಡಿಬೇಕಾಗಿರೋ ಪದ ಎ ಬೆಲೆ. ಅಲ್ಲಿಗೆ A ten is equal to twenty three. A ten ಅನ್ನೋದನ್ನು ಏನು ಬರೀಬೋದು? A plus nine D is equal to ಇಪ್ಪತ್ತ್ಮೂರು. ಎ ಬೆಲೆ ನಾವು ಕಂಡುಹಿಡಿಬೇಕಾಗಿರೋದು ಒಂಬತ್ತು, ಡಿ ಬೆಲೆ ಗೊತ್ತಿದೆ ಮೂರು, is equal to ಇಪ್ಪತ್ತ್ಮೂರು. ಅಲ್ಲಿಗೆ ಎ ಪ್ಲಸ್ ಒಂಬತ್ತು ಮೂರಲೆ ಇಪ್ಪತ್ತೇಳು is equal to ಇಪ್ಪತ್ತ್ಮೂರು. ಎ is equal to ಇಪ್ಪತ್ತೇಳನ್ನು ಈ ಕಡೆ ತಗೊಂಡ್ರೆ ಇಪ್ಪತ್ತೇಳು ಮೈನಸ್ ಪ್ಲಸ್ ಇಪ್ಪತ್ತ್ಮೂರು. ಅಲ್ಲಿ ಎ is equal to ಇಪ್ಪತ್ತೇಳರಲ್ಲಿ ಇಪ್ಪತ್ತ್ಮೂರನ್ನು ನಾವು ಕಳೀಬೋದು. ಕಳೆದ್ರೆ ಪದ ಇಪ್ಪತ್ತ್ಮೂರು ಅಲ್ಲ, ಉಲ್ಟಾಗಿದೆ ಮೂವತ್ತೆರಡು. ಇಲ್ಲಿ ಚೇಂಜ್ ಮಾಡ್ಕೊಳ್ತೀನಿ. A plus nine D thirty two, A ten is equal to thirty two, thirty two, thirty two, thirty two. ಇದು ಈ ಕಡೆ ಬಂದರೆ ಮೂವತ್ತೆರಡು ಮೈನಸ್ ಇಪ್ಪತ್ತೇಳು, A is equal to five. A ಬೆಲೆ ನಮಗೆ ಮೊದಲನೇ ಪದ ಐದು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ ಚಿತ್ರ ಕೊಟ್ಟಿದ್ದಾನೆ, ಇದರಲ್ಲಿ ಡಿ ಇ ಡಿ ಇ ಇದನ್ನು ತಗೊಳ್ಳೋದಾದರೆ D E parallel to O Q, ಇದು ಇವೆರಡು ರೇಖೆಗಳು ಪರಸ್ಪರ ಸಮಾಂತರ ರೇಖೆಗಳು. ಹಾಗೆಯೇ ಈ ಸಮಾಂತರ ರೇಖೆಗಳಾದರೆ ಇಲ್ಲಿ ನಮಗೆ ತ್ರಿಭುಜವನ್ನು ತಗೊಂಡ್ರೆ D E parallel to O Q, ಇನ್ನೊಂದು D F parallel to O R, D F parallel to O R. ಹಾಗೇನೆ ಇಲ್ಲಿ ಇನ್ನೊಂದು ಏನು ತೋರಿಸ್ಬೇಕು, E F parallel to Q R, ಅಂದರೆ ಈ ರೇಖೆ ಈ ರೇಖೆಗೆ ಸಮಾಂತರವಾಗಿದೆ ಅಂತಂದೇಳಿ ನಾವು ತೋರಿಸ್ಬೇಕು. ಇ ಎಫ್ ರೇಖೆ ಕ್ಯೂ ಆರ್ ರೇಖೆಗೆ ಸಮಾಂತರವಾಗಿರ್ತಕ್ಕಂಥ ರೇಖೆ. ಹಾಗಾಗಿ ಇಲ್ಲಿ ಮೊದಲನೇದು ಏನು ಮಾಡೋಣ, ಈ ತ್ರಿಭುಜವನ್ನು ತಗೊಳ್ಳೋಣ. ಈ ತ್ರಿಭುಜ ತಗೊಳ್ಳೋಣ, ತ್ರಿಭುಜ ಪಿ ಕ್ಯೂ ಒ. ಈ ತ್ರಿಭುಜ ಪಿ ಕ್ಯೂ ಒ ತಗೊಂಡ್ರೆ ತ್ರಿಭುಜ ಪಿ ಕ್ಯೂ ಒ ನಲ್ಲಿ D E parallel to O Q. ಹಾಗಾದರೆ ಇದನ್ನ ಸಮಾನತೆ ಪ್ರಮೇಯ ಅಥವಾ ಥೇಲ್ಸನ ಪ್ರಮೇಯಕ್ಕೆ ತಗೊಂಡ್ರೆ P D P D divide by D O is equal to ಇನ್ನೊಂದು P E by E Q. ಇದು ಥೇಲ್ಸನ ಪ್ರಮೇಯಕ್ಕೆ ನಮಗೆ ಬರ್ತಕ್ಕಂಥದ್ದು. ಇನ್ನು ಎರಡನೇ ತ್ರಿಭುಜವನ್ನು ನೀವು ತಗೊಳ್ಳೋದಾದ್ರೆ ಪಿ ಒ ಆರ್, ಈ ತ್ರಿಭುಜ ತಗೊಂಡ್ರೆ ಇದರಲ್ಲಿ ನಮಗೆ ಡಿ ಎಫ್ ಹಾಗೇನೆ ಒ ಆರ್ ಈ ತ್ರಿಭುಜಕ್ಕೆ ಬರ್ತಕ್ಕಂಥದ್ದು. ತ್ರಿಭುಜ ಪಿ ಒ ಆರ್ನಲ್ಲಿ D F parallel to O Q. ಹಾಗೆಯೇ ಇದರಲ್ಲಿ ಅನುಪಾತಗಳನ್ನು ತಗೊಂಡ್ರೆ P D by D O is equal to P F by F R. ಇದು ಕೂಡ ಥೇಲ್ಸನ ಪ್ರಮೇಯಕ್ಕೆ ತಗೊಂಡಿರ್ತಕ್ಕಂಥದ್ದು. ಇದನ್ನ ಒಂದು ಅಂತ ಇಟ್ಕೊಳ್ಳೋಣ, ಇದನ್ನ ಎರಡು ಅಂತ ತಗೊಳ್ಳೋಣ. ಈಗ ಒಂದು ಮತ್ತು ಎರಡರಿಂದ ಹೋಲಿಕೆ ಮಾಡಿದರೆ ಎಡಗಡೆ ಭಾಗ ಸಮ ಇದೆ, ಅದರಿಂದ ಅದರ ಬಲಗಡೆ ಭಾಗನೂ ಕೂಡ ಸಮಕ್ಕೆ ತಗೋಬಹುದು. P E divide by E Q is equal to P F by F R. ಅಂದರೆ P E by E Q, P F by F R. ಅದು ಯಾವಾಗ ಆಗುತ್ತಪ್ಪ ಅಂತಂದು ಹೇಳಿದ್ರೆ, ಈ ಅನುಪಾತ ಥೇಲ್ಸನ ಪ್ರಮೇಯಕ್ಕೆ ಸಂಬಂಧಪಟ್ಟ ಹಾಗೆ E F parallel to Q R ಆಗಿದ್ದಾಗ ಮಾತ್ರ ಬರುತ್ತೆ. ಅದರಿಂದ ನಾವು ಬರೆಯೋದಾದ್ರೆ, ದೇರ್ಫೋರ್ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಮೂಲ ಥೇಲ್ಸನ ಪ್ರಮೇಯದ ಪ್ರಕಾರ, ಅಂದ್ರೆ ವಿಲೋಮದ ಪ್ರಕಾರ, ಸಾರಿ, ಥೇಲ್ಸನ ವಿಲೋಮ ಪ್ರಮೇಯದ ಪ್ರಕಾರ ಅನುಪಾತಗಳು ಸಮನಾಗಿದ್ವು ಅಂದ್ರೆ ಅದರ ರೇಖೆಗಳು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೇಖೆಗಳು ಸಮಾಂತರ ರೇಖೆಗಳಾಗಿರ್ತಕ್ಕಂಥದ್ದು. ಅಂದರೆ P E divide by E Q, P F divide by F R ಆಯಿತು. ಆಗಿದ್ಮೇಲೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ E F parallel to Q R. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಇದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೋಣ.